MOBILE PHONE ಈ ವಸ್ತುವು ಹಾಗೆ ಇದು ವ್ಯಾಪಿಸಿದೆ ಅಂದರೆ ಹಾಗೆ ಹೇಗಲ್ಲ ನಮ್ಮ ಜೀವನವನ್ನು. ಈ ಶಬ್ದವು ಕನ್ನಡ ಶಬ್ದ ನಮ್ಮ ಬಾಯಲ್ಲಿ ಬರೋದಿಲ್ಲ, ಇದಕ್ಕೆ ಆ ಸ್ಥಿತಿ ಇದೆ ಅಂತ ಮಾಡ್ಬೇಕಲ್ಲ ಏನಾದರೂ ಅಂತ. ಅದು ಬೆಳಗ್ಗೆ ಎದ್ದು ಕೂಡಲೇಬೇಕು ಎನ್ನುವಂತೆ ಆಗ್ಬಿಟ್ಟಿದೆ ಅದು. ಅದೊಂದು ಕಡೆಯಿಂದ ಶಬ್ದ, ಅದಕ್ಕೆ ಬೇರೆ ಶಬ್ದ ನಮ್ಮಲ್ಲಿಲ್ಲ, ಹೊಸ ವಸ್ತು ಆಗಿದ್ರಿಂದ ಅದೇ ಶಬ್ದವನ್ನೇ ನಾವು ಹೆಚ್ಚು ಬಳಸ್ತಾ ಇದ್ದೇವೆ. ಅದರಲ್ಲಿ MOBILE PHONE ಅಂತ ಹೇಳೋದಿಲ್ಲ, ಮೊಬೈಲ್ ಮೊಬೈಲ್ ಅಂತ ಹೇಳ್ತೇವೆ ನಾವು ಅಲ್ವಾ? ಸಾಮಾನ್ಯವಾಗಿ ಮೊಬೈಲ್ ಮೊಬೈಲ್ ಅಂತಲೇ ಹೇಳೋದು, MOBILE PHONE ಅಂತ ಕೂಡ ಹೇಳೋದಿಲ್ಲ ಅಂತ. ಈ ಬರೀ ಮೊಬೈಲಿಗೆ ಅರ್ಥ ಇಲ್ಲ, ಬರೀ ಮೊಬೈಲಿಗೆ ಅದು ಸಂಚಾರಿ ಅಂತ ಅಷ್ಟೇ ಅರ್ಥ ಅದಕ್ಕೆ. ಈ ಮೊಬೈಲ್ ಹಾಸ್ಪಿಟಲ್ ಆಗ್ಬೋದು, ನನ್ನ ಮೊಬೈಲ್ ಅನ್ನೋ ಶಬ್ದ ಅದು ಮುಂದೆ ಏನಾದ್ರು ಬೇಕು ಅದಕ್ಕೆ ಅಂತ, ಅಷ್ಟಕ್ಕೆ ಒಂದು ಅರ್ಥ ಇಲ್ಲ ಅದಕ್ಕೆ ಅಂತ ಅದನ್ನು ಬಳಸ್ತಾ ಇದ್ದೇವೆ ನಾವು ಇವತ್ತು ಅಂತ. ಅದಕ್ಕಿರುವ ಅನೇಕ ಪರ್ಯಾಯ ನಾಮಗಳಿದೆ. ನಮಗೆ ಒಂದೆರಡು ಶಬ್ದ ಮಾತ್ರ ಹೆಚ್ಚು ಬಳಕೆಯಲ್ಲಿದೆ ಅಷ್ಟೇ, MOBILE PHONE, cell phone ಮಾತ್ರ. ಉಳಿದ ಶಬ್ದಗಳು ಬಳಕೆಯಲ್ಲ ಇವತ್ತು, ಅದು ಗೊತ್ತಿಲ್ಲ ನಮಗೆ. ಉದಾಹರಣೆಗೆ ಹ್ಯಾಂಡ್ ಫೋನ್ ಅಂತಿದೆ ಬೇರೆ ದೇಶಗಳಲ್ಲಿ, ಅಥವಾ ಡಿಜಿಟಲ್ ಫೋನ್ ಅಂತಿದೆ, ಕಾರ್ ಫೋನ್ ಅಂತಿದೆ, ಹೀಗೆಲ್ಲ ಬೇರೆ ಬೇರೆ ಶಬ್ದಗಳಿದೆ. ಆ ಶಬ್ದಗಳು ಗೊತ್ತಿಲ್ಲ ನಮಗೆ. MOBILE PHONE, ಮೊಬೈಲ್ ಅಷ್ಟೇ ಏನಿದ್ರು ಅಂತ. ಏನಪ್ಪ ಪರ್ಯಾಯ ಶಬ್ದಗಳು ಯಾವುದು ಅಂದರೆ ಚರವಾಣಿ ಪರ್ಯಾಯ ಶಬ್ದ ಬಳಸ್ಬೋದು ನಾವಿದನ್ನು. MOBILE PHONE ಬದಲು ಚರವಾಣಿ ಅಂತ. ಅದರಲ್ಲಿ ಒತ್ತಕ್ಷರ ಇಲ್ಲ, ಮಹಾಪ್ರಾಣ ಇಲ್ಲ, ಸುಲಭವಾಗಿ ಹೇಳಲಿಕ್ಕೆ ಬರ್ತದೆ, ಪೂರ್ಣ ಅರ್ಥ ಕೊಡ್ತದೆ. ವಾಣಿ ಸರಸ್ವತಿ ನೆನಪು ಕೂಡ ಆಗ್ತದೆ ಅದರಲ್ಲಿ. ಯಾಕೆ ಬಳಸ್ಬೋದು ಚರವಾಣಿ ಅಂತ? ತುಂಬ ಸುಂದರವಾದ ಶಬ್ದ ಅಂತ. ಚರವಾಣಿ, ಚಲವಾಣಿ ಎರಡೂ ಆಗ್ಬೋದು. ಹೇಗಾರು ರಾ ಉಚ್ಚಾರ ಮಾಡೋಕೆ ಕಷ್ಟ ಆದರೆ ನೀವು ಲಾ ಬಂದರೆ ರಲಯೋ ರಭೇದ ಅಂತ ಸಂಸ್ಕೃತದಲ್ಲಿ ಒಂದು ನಿಯಮ ಇದೆ, ರಾಕು ಲಾಕು ಒಂದೇ ಅರ್ಥ ಅಂತ. ಇಲ್ಲಿ ಅರ್ಥ ಕೂಡ ಚಲವಾಣಿ ಅಂದ್ರೆ ಕೂಡ ಅದೇ ಅರ್ಥವನ್ನು ಕೊಡ್ತದೆ ಅದು ಅಂತ. ಬಳಸ್ಬೋದು ಅಂತ. ಚರದೂರವಾಣಿ ಬಳಸ್ಬೋದು, ಜಂಗಮವಾಣಿ ಬಳಸ್ಬೋದು. ಜಂಗಮ ಅದೇ ಮೊಬೈಲ್ ಅನ್ನೋ ಶಬ್ದಕ್ಕೆ ಅದು ಪ್ರತಿದ್ವಂದ್ವಿ ಆಗಿರುವಂಥ ಶಬ್ದ, ಅದು ಜಂಗಮವಾಣಿ ಆಗ್ಬೋದು ಅಂತ. ಹಾಗೆ ಸಂಚಾರಿ ದೂರವಾಣಿ ಅಂತಲೂ ಕೂಡ ಬಳಸೋದುಂಟು, ಕರವಾಣಿ ಅಂತಲೂ ಕೂಡ ಬಳಸ್ಬೋದು. ಹ್ಯಾಂಡ್ ಫೋನ್ ಅಂತಿದೆಯಲ್ಲ, ಕರವಾಣಿ ಅಂತ ಬಳಸ್ಬೋದು, ತೊಂದರೆ ಏನೂ ಇಲ್ಲ ಅಂತ. ಈ ಶಬ್ದಗಳಿದೆ ಅಂತ. ನಾವು ಯಾಕೆ ಆ ಶಬ್ದಗಳನ್ನು ಬಳಸಬಾರ್ದು? ಈ ನಿಮ್ಮಲ್ಲೂ ನಿಮಗೆ ನಾವು ಅದನ್ನು ಬಿಡಿ ಅಂತ ಹೇಳೋದಕ್ಕಿಂತ, ಚರವಾಣಿ ಬಿಡು ಅಂತ ಹೇಳೋದಕ್ಕಿಂತ ಆ ಶಬ್ದಾರು ಬಿಡಿ ಕೊನೆ ಪಕ್ಷ ಅಂತ, ಈ ಶಬ್ದ ತಗೊಳ್ಳಿ ಅಂತ ಆಗತ್ತೆ ಅಂತ. ಕರೆ ಅನ್ನೋ ಶಬ್ದವನ್ನು ಬಳಸಿ ಅಂತ. ಫೋನ್ ಬಂತು ಅಂತ, ಫೋನ್ ಹೇಗೆ ಬರ್ತದೆ? ಕರೆ ಬಂತು ಅಂತ ಹೇಳ್ಬೋದಲ್ಲ. ಫೋನ್ ಹೋಗ್ತಾ ಇಲ್ಲ, ಕರೆ ಹೋಗ್ತಾ ಇಲ್ಲ ಅಂತ ಹೇಳ್ಬೋದಲ್ಲ. ಆ ಫೋನ್ ಹೋಗ್ತಾ ಇಲ್ಲ ಅನ್ನೋದು ವ್ಯಾಕರಣದ ದೃಷ್ಟಿಯಿಂದ ಸರಿಯಾದ ಅರ್ಥವನ್ನು ಕೊಡೋದಿಲ್ಲ. ಅದು ಫೋನ್ ಎಲ್ಲಿಗೆ ಹೋಗೋದು ಅಂತ, ಕೈಲೇ ಇದೆಯಲ್ಲ ಅದು. ಕರೆ ಹೋಗ್ತಾ ಇಲ್ಲ ಅಂತ ಹೇಳ್ಬೋದಲ್ಲ ಅಂತ. ಹೀಗೆ ಅನೇಕ ಶಬ್ದಗಳಿದೆ ನಮ್ಮಲ್ಲೇ ಅಂತ, ನಾವು ಅದನ್ನು ಬಳಸ್ಬೋದು ಅಂತ.